ಆ ಲೆಟರ್ ಏನು ಉತ್ತರ ಬರೀತಾರೆ ಸಾಹೇಬರಿಗೆ? ಕಾನೂನಾತ್ಮಕವಾಗಿ ನಮ್ಮ ಶೋಷಿತ ಸಮುದಾಯದ ಹಿತಾಸಕ್ತಿ ಇಟ್ಕೊಂಡು ಸಾಹೇಬರು ಮಾಡಿಸ್ತಾರಂತ ನಿಮ್ಗೆಲ್ಲ ಜನಪ್ರತಿನಿಧಿಗಳು ಭಾವಿಸ್ತಾರೆ. ಇಲ್ಲಿ ಪಂಚಾಯಿತಿ ನಮ್ಮ ಹಕ್ಕುಗಳನ್ನ ನಮಗೆ ಸೇರ್ಬೇಕಾಗಿರ್ತಕ್ಕಂಥ ಆ, ನ್ಯಾಯಬದ್ಧ ಆ, ನಿವೇಶನದ ಮೆಜರ್ಮೆಂಟ್ ಅನ್ನ ಕೊಡದಲ್ಲೇ ತಾರತಮ್ಯ ಮಾಡ್ತಿದೆ ಸರ್ ಅಂತ ನಿಮ್ಮ ಹತ್ರ ಬಂದಿದ್ದೀವಿ. ಒಬ್ರಿಗೆ ಹತ್ತಡಿ ಕೊಡೋದು, ಒಬ್ರಿಗೆ ಎಪ್ಪತ್ತಡಿ ಕೊಡೋದು, ಒಬ್ರಿಗೆ ನೂರಡಿ ಕೊಡೋದು, ಒಂದು ಬಲವಾದ ಸಮುದಾಯಕ್ಕೆ ಇನ್ನೂರು ಇನ್ನೂರು ಕೊಡೋದು, ವೀರಭದ್ರ ದೇವಸ್ಥಾನದ ಕಾಲೋನಿಯಲ್ಲಿ ಹರಿಜನರ ಊರಿ ಅನ್ನೋದು, ಮತ್ತೆ ವೈಷಮ್ಯದ ವಿಚಾರಕ್ಕೆ ನಮ್ಮನ್ನ ತಳ್ಳೋದು, ಈ ತರದ ಧೋರಣೆಗಳನ್ನ ದಯಮಾಡಿ ಆಡಳಿತ ಇವತ್ತು ಆರ್ ಡಿ ಪಿ ಆರ್ ಇಲಾಖೆ ಇದನ್ನ ಸರಿಪಡಿಸ್ಕೊಡುವಂತ ವಿಚಾರಕ್ಕೆ ನಮ್ಮರಾಗಿರ್ತಕ್ಕಂಥ ಸಾಹೇಬರು ಹೆಚ್ಚಿನ ಒಲವು ಕೊಟ್ಟು ಇದನ್ನ ಸರಿಪಡಿಸ್ಕೊಡ್ಬೇಕು. ಈ ನಿಟ್ಟಿನಲ್ಲಿ ಹಲವಾರು ಬಾರಿ ಪತ್ರಗಳು ಬಂದಿದ್ದಾವೆ ಸರ್ಕಾರದಿಂದ. ಆಹಾರ ಮಂತ್ರಿಗಳು ನೇರವಾಗಿ ನಮ್ಮ ಸಾಹೇಬರಿಗೆ ಹೇಳಿದ್ದಾರೆ, ಸಿಇಒ ಅವರಿಗೆ, ಸಂಬಂಧಪಟ್ಟಂತ ಪ್ರಿಯಾಂಕ ಖರ್ಗೆ ಅವರು ಹೇಳಿದ್ದಾರೆ. ಆದ್ರೂ ಇದು ಇನ್ನು ಇಲ್ಲೇ ನೆನೆಗುದಿಗೆ ಬಿದ್ದಿದೆ, ಆಮಿನಡಿಗೆಯಲ್ಲಿ ಹೋಗ್ತಾ ಇದೆ. ಭವನ ಅಂಬೇಡ್ಕರ್ದು ಈ ಜನಕ್ಕೆ ಅವಶ್ಯಕತೆ ಇಲ್ಲ ಅಂತ ಬರ್ಕೊಡಿ. ಮುಂದಿನ ಸಂಬಂಧಪಟ್ಟಂತ ಆ, ವಿಚಾರ ಎಲ್ಲಿ ನ್ಯಾಯ ತಗೋಬೇಕು ಅಲ್ಲಿ ತಗೊಳ್ತೀವಿ. ಎಲ್ಲ ಲೋಪದೋಷಗಳು ಆರ್ ಡಿ ಪಿ ಆರ್ ನಮ್ಮ ಎ ಒ ಇರ್ಬೋದು, ನಮ್ಮ ಡಿ ಎಸ್ ಒನ್ ಇರ್ಬೋದು, ನಮ್ಮ ಸಿ ಒ ಇರ್ಬೋದು, ಸಂಬಂಧಪಟ್ಟಂತ ಎಲ್ಲ ಪಿ ಡಿ ಒಗಳು ಅಲ್ಲಿ ಕಾನೂನು ವ್ಯಾಪ್ತಿಯನ್ನ ಪರಿಪಾಲಿಸದೇನೆ ಡಿಕ್ಟೇಟರ್ಶಿಪ್ ಅನ್ನ ಅಲ್ಲಿನ ಸದಸ್ಯರು ಕೈಗೊಳ್ತಿದ್ದಾರೆ, ಪ್ರಜಾಪ್ರಭುತ್ವವನ್ನ ಮೆಟ್ಟಿ ನಿಲ್ತಾ ಇದ್ದಾರೆ. ಸಾಮಾಜಿಕ ಸಮಾನತೆ, ಬದ್ಧತೆ ಅಂತ ಹೇಳಿ ನಾವೇನ್ ಹೇಳ್ತೀವಿ ನಮ್ಮ ಸಣ್ಣ ಸಂವಿಧಾನದ ಪ್ರಿಯಾಂಬಲಲ್ಲಿ ಇದು ಗಾಳಿ ತೂರ್ತಾ ಇದ್ದಾರೆ. ಇದನ್ನು ಕಾಪಾಡಿ ಸ್ವಾಮಿ ಅಂತ ನಿಮ್ಮ ಹತ್ರ ಬರಬಾರ್ದ ನಾವು? ನೀವು ತಪ್ಪು ಮಾಡೋರಿಗೆ ಹೇಳಬಾರ್ದ ನೀವು? ಇದನ್ನು ಆದಷ್ಟು ಬೇಗ ಮುಕ್ತಾಯಗೊಳಿಸಿ ಸರ್. ಸರ್ಕಾರದ ಸಂಬಂಧಪಟ್ಟ ಜೊತೆಗೆ ಮಾತಾಡಿ ಕಾನೂನಾತ್ಮಕ ಬೆಂಬಲ ನಮಗೆ ದಲಿತರಿಗೆ ಕೊಡೋದ್ರ ಮುಖಾಂತರ ಅಲ್ಲಿ ಸಾಂಸ್ಕೃತಿಕ ಮತ್ತು ಇತರ ಕಾರ್ಯಕ್ರಮಗಳು ಆಗೋ ರೀತಿಯಲ್ಲಿ ನಿಮ್ಮ ಸಹಕಾರ ಇರಲಿ ಅಂತ ಹೇಳ್ತಾ ಈ ಮನವಿಯನ್ನ ಓದ್ತಾ ನಿಮಗೆ ಅರ್ಪಣೆ ಮಾಡ್ತೇನೆ. ಸನ್ಮಾನ್ಯ ಸಿದ್ದರಾಮಯ್ಯನವರು, ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು ಮುಖಾಂತರ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಶಿವಮೊಗ್ಗ. ಶಿವಮೊಗ್ಗ ತಾಲೂಕು ಗಾಜನೂರು ಪಂಚಾಯಿತಿ ಎಕೆಎಲ್ಇ ಕಾಲೋನಿ ಪಕ್ಕದಲ್ಲಿರುವ ಹಳೆ ದೊಡ್ಡಿ ಖಾಲಿ ಜಾಗವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನಕ್ಕೆ ಮಂಜೂರು ಮಾಡಿಕೊಡುವಂತೆ ಒತ್ತಾಯಿಸಿ ಗಾಜನೂರು ಗ್ರಾಮದಿಂದ ಜಿಲ್ಲಾ ಪಂಚಾಯತಿ ಕಚೇರಿವರೆಗೆ ದಿನಾಂಕ ಹದಿಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಕಾಲ್ನಡಿಗೆ ಜಾಥಾ ಮೂಲಕ ಮನವಿ ಸಲ್ಲಿಸಲು ತಯಾರಿಯಾಯಿತು.
ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮಲ್ಲಿ ಕೋರುವುದೇನೆಂದರೆ, ಶಿವಮೊಗ್ಗ ತಾಲೂಕು ಗಾಜನೂರು ಗ್ರಾಮ ಪಂಚಾಯತಿ ಗ್ರಾಮದ ಪರಿಶಿಷ್ಟ ಜಾತಿಯ ಆದಿ ಕರ್ನಾಟಕ ಹಾಗೂ ಆದಿ ದ್ರಾವಿಡ ಜನಾಂಗದ ಸುಮಾರು ನೂರೈವತ್ತು ಕುಟುಂಬಗಳು ವಾಸವಾಗಿದ್ದು, ಒಂದೊಂದು ಮನೆಯಲ್ಲಿ ಎರಡು ಮೂರು ಕುಟುಂಬಗಳು ವಾಸವಾಗಿರುತ್ತಾರೆ. ಈ ಜನಾಂಗದವರಿಗೆ ಮದುವೆ ಮುಂತಾದ ಶುಭ ಸಮಾರಂಭಗಳು, ಸಾಂಸ್ಕೃತಿಕ
ಅಧಿಕಾರಿಗಳು ತಪ್ಪು ಮಾಡಿದ್ರೆ ಯಾವುದೇ ಕ್ರಮ ಆಗ್ತಾ ಇಲ್ಲ. ಆದ್ರೆ ದಲಿತ ಅಧಿಕಾರಿಗಳು ಏನಾದರೂ ಸಣ್ಣ ತಪ್ಪು ಮಾಡಿದ್ರೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಆಗಿ ದಾಖಲಾಗ್ತದೆ. ಈ ದಲಿತ ವಿರೋಧಿ ಧೋರಣೆಯನ್ನು ನಾವು ಖಂಡಿಸ್ತೇವೆ. ನಮ್ಮ ಬೇಡಿಕೆ ತಕ್ಷಣ ಗಾಜನೂರು ಗ್ರಾಮಕ್ಕೆ ದಲಿತರಿಗೆ ಅಂಬೇಡ್ಕರ್ ಭವನಕ್ಕೆ ಜಾಗವನ್ನು ಮಂಜೂರು ಮಾಡಬೇಕು. ಮತ್ತೆ ಏನು ಮಂಡಗಟ್ಟ ಗ್ರಾಮ ಪಂಚಾಯತಿನಲ್ಲಿ ಅಕ್ರಮವೆಸಗಿರುವ ಪಿ ಡಿ ಒ ಮತ್ತು ಸೆಕ್ರೆಟರಿ ಅವ್ರನ್ನ ತಕ್ಷಣದಿಂದ ಸೇವೆಯಿಂದ ಅಮಾನತುಗೊಳಿಸಿ ಅಕ್ರಮ ಖಾತೆ ಮಾಡಿರ್ತಕ್ಕಂಥದ್ದನ್ನ ವಜಾ ಮಾಡಬೇಕು ಅಂತೇಳಿ ಒತ್ತಾಯ ಮಾಡಿ ಈ ಮನವಿಯನ್ನ ಕೊಡ್ತಾ ಇದ್ದೇವೆ. ನಮ್ಮ ರಾಜ್ಕುಮಾರ್ ಸರ್ ಅವರು ಈ ಮನವಿಯನ್ನು ಓದಿ
ಒರಿಜಿನಲ್ ಒರಿಜಿನಲ್ ಒಂದು ಸೆಟ್ ಅಷ್ಟೇ.
ಒರಿಜಿನಲ್ ಕೊಡ್ರಪ್ಪ ಇಲ್ಲಿ.
ಎರಡು ಇದೆ ಅಲ್ವಾ? ಒಂದು ಅವರು ನಿನ್ನೆ ಬಂದು ಮಾತಾಡೋಗಿದ್ರು.
ಸುಮ್ಮನೆ ಎಲ್ಲರೂ.
ಸನ್ಮಾನ್ಯ ದಲಿತ ಬಂಧುಗಳೇ.
ಸಂಘಟನೆಯವರು ಇವತ್ತು ಎರಡು ಅರ್ಜಿಗಳನ್ನ ಕೊಟ್ಟಿದ್ದಾರೆ. ಒಂದು ಅರ್ಜಿ ಬಂದು ನಮ್ಮ ಗಾಜನೂರು ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತ ಒಂದು ಖಾಲಿ ಜಾಗದಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣ ನಿರ್ಮಾಣ ಮಾಡೋಕ್ಕಾಗಿ ನಿವೇಶನ ಅವ್ರಿಗೆ ಮಂಜೂರು ಮಾಡಿಕೊಡೋದಕ್ಕಾಗಿ ಒಂದು ಆ ಅಹವಾಲನ್ನ ಕೊಟ್ಟಿದ್ದಾರೆ. ಆಮೇಲೆ ಇನ್ನೊಂದು ಬಂದು ಒಂದು ಮಂಡಗಟ್ಟ ಗ್ರಾಮ ಪಂಚಾಯತಿಯಲ್ಲಿ ಆ ಎರಡು ಆ ಆ, ಜಾಗದಲ್ಲಿ ಈ ಸ್ವತ್ತು ಸರಿಯಾಗಿ ಆಗಿಲ್ಲ, ಈ ಸ್ವತ್ತು ತಪ್ಪು ಮಾಡಿದ್ದಾರೆ, ಆ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಕ್ರಮ ವಹಿಸ್ಬೇಕು ಅಂತ ಕೊಟ್ಟಿದ್ದಾರೆ. ಇವೆರಡೂ ಬಗ್ಗೆ ನಾವು ಜಿಲ್ಲಾಧಿಕಾರಿಗಳು ಮಾತಾಡ್ಕೊಂಡು ಯಾವ ರೀತಿ ಸರಿಪಡಿಸ್ಬೋದು ಅನ್ನೋದನ್ನ ನಾವು ಸರಿಪಡಿಸ್ತೀವಿ ಇದನ್ನ. ಆಮೇಲೆ ಈ ಜಾಗ ಏನು ಖಾಲಿ ಇದೆ, ಈ ಜಾಗ ಖಾಲಿ ಇರೋದು ಎಷ್ಟು ಸುತ್ತಳತೆ ಇದೆ ಅದನ್ನೆಲ್ಲ ಸರ್ವೆ ಮಾಡಿಸಿ ಕ್ಲೀನ್ ಆಗಿ ಅದನ್ನ ಮಂಜೂರು ಮಾಡೋದಕ್ಕೆ ಮುಂದಿನ ನಿರ್ಧಾರ ತಗೊಳ್ಳೋದಕ್ಕೆ ನಾವೆಲ್ಲ ಕ್ರಮ ವಹಿಸ್ತೀವಿ ಅಂತ ನಾನು ಈ ಸಮಯದಲ್ಲಿ ಹೇಳ್ತೀನಿ. ಅದಲ್ಲದೆ ಆ ಈ ಮಂಡಗಟ್ಟ ಗ್ರಾಮ ಪಂಚಾಯತಿ ಏನು ಬಂದಿದೆ, ಒಂದು ಅಹವಾಲು ಏನ್ ಬಂದಿದೆ, ಆ ಒಬ್ಬ ವ್ಯಕ್ತಿಗೆ ಆ, ಈ ಸ್ವತ್ತು ತಪ್ಪಾಗಿ ಮಾಡಿದ್ದಾರೆ, ಆ ಸಂಬಂಧಪಟ್ಟ ಅಧಿಕಾರಿ ಮೇಲೆ ಕ್ರಮ ವಹಿಸಿ ಅಂತ ಏನ್ ಬಂದಿದೆ, ಅದು ಕೂಡ ಒಂದು ತಾರ್ಕಿಕ ಅಂತ್ಯವನ್ನು ನಾವು ಕೊಟ್ಟೇ ಕೊಡ್ತೀವಿ. ಈಗಾಗಲೇ ಸರ್ವೆಗೆ ಬರ್ದಿದ್ವಿ, ಸರ್ವೆ ಕೂಡ ಆಗಿದೆ ಅಂತ ನನಗೆ ಮಾಹಿತಿ ಬಂದಿದೆ. ಅದರ ಮೇಲೆ ಒಂದು ಆ ಕಾನೂನಾತ್ಮಕವಾಗಿ ಒಂದು ಕ್ರಮ ಕೈಗೊಳ್ತೀವಿ.